ಲಾ ಮಗ, ಎಲ್ಲಿ ಹೋಯ್ತಿದ್ದಿ? ಕತ್ತೆ ಮೇಸಕ್ಕೆ ಹೋಯ್ತವನಿ ಕಣಪ್ಪ. ಕತ್ತೆ ತಕ ಬಂದಲ್ಲ, ಅದನ್ನ ಮೇಯ್ಸಕ್ಕೆ ಅಂತ ಹೋಯ್ತವನಿ ಮಗ. ಸುಮ್ನಿರ್ಲ, ಸುಮ್ಕಿರು, ಹೋಗ್ಬೇಡ, ಗೋಲಿ ಆಡ್ಕೊಂಡು ಇರಕಾಯ್ತದೆ.
ಕಯ್ಯಣ್ಣ, ಮತ್ತೆ ಮದ್ಮೆ ಕತ್ತಿ ಮಗ ಮಾವಿನಕಾಯಿ ತಿನ್ಬೋದು. ಆಮೇಲಿಂದ ಕುಂಟೆ ಪಿಲಿ, ಗೋಲಿ ಆಟ, ಬುಗ್ರಿ ಆಟ ಎಲ್ಲ ಆಡ್ಬೋದು. ಸುಮ್ಮನಿಲ್ಲ ಅಣ್ಣ, ಹೋಗ್ಬೇಡ ಬಲ್ತಕ್ಕೆ.
ಅವ್ವ ಇಟ್ಟಿ ಕೊಟ್ಟಲ್ಲ ನನಗೆ, ಹೋಗ್ನಿಲ್ಲ ಅಂದ್ರೆ ಅವ್ವ ಇಟ್ಟಿ ಕಕ್ಕಿಲ್ಲ ಕಣವ ಮಗ. ಅದಕ್ಕೆ ಹೋಯ್ತೀನಿ, ಸುಮ್ನಿರವ ಮಗ. ನೀನಕ್ಲೆ ಎದುರ್ಕಂಡಿಯೇ? ಎದುರ್ಕೊಬೇಡ, ಸುಮ್ಕಿರು. ನಿಮ್ಮವ್ವ ಉಣ್ಣಕ್ಕೆ ಕಕ್ಕಿಲ್ಲ ಅಂದ್ರೆ ಮನೆ ಮುಂಗಡೆ ಕುತ್ಕೊಂಡ್ ಬಾಯ್ ಬಿಡ್ಕೊಳ್ಳೋದ, ಆಮೇಲೆ ಕೊಡ್ತಾಳೆ. ಅಪ್ಪ ಹಂಗ ನೀನು ಹೇಳ್ತಿರೋನು ಸರಿನೇ, ಆಟ ಆಡ್ಕೊಂಡು ಇರಕ್ ನನಗೂ ಇಷ್ಟ. ಆದ್ರೆ ಏನು ಮಾಡಿಯೇ ಮತ್ತೆ ಅವ್ವ ನೀನು ಅಚ್ಚುಕಟ್ಟಾಗಿ ಕೆಲಸ ಮಾಡಲಿಲ್ಲ ಅಂದರೆ ನಿನ್ನ ಮದುವೆ ಮಾಡಿಕ್ಕಿಲ್ಲ ಅಂತಾಳೆ. ಅದಕ್ಕೆ ಮಾಡಲೇಬೇಕು ಕೆಲಸ. ಮತ್ತು ನಮ್ಮ ಊರಲ್ಲೆಲ್ಲ ಆಡ್ಕೊತಾರೆ ಎಲ್ಲವ ನನ್ನ ಪೆದ್ಗುಂಡ ಪೆದ್ಗುಂಡ ಅಂತ. ನಿಂಗೆ ಯಾರು ಏನು ಕೊಟ್ಟರು ಇವನು ಪೆದ್ದ ಪೆದ್ದ ಅಂತ ಆಡ್ಕೊತಾರೆ ಕಣಪ್ಪ. ಅದಕ್ಕೆ ಮದುವೆ ಆಗಬೇಕು ನಾನು.
ಅಯ್ಯೋ, ನಿನ್ ಪೆದ್ಗುಂಡ, ಅಯ್ಯೋ ಇವನು ಪೆದ್ಗುಂಡ ಪೆದ್ಗುಂಡ.
ನೀನು ಪೆದ್ದಿ ತಾನೆ ನೀನುವೇ? ಮತ್ತೆ ಯಾಕಪ್ಪ ನಮ್ಮ ಮೂರು ಜನನು ಪೆದ್ದಿ ಪೆದ್ದಿ ಅಂತಾರಲ್ಲ? ಹಾಂ, ನಾವು ಬುದ್ಧಿವಂತರು ಬುದ್ಧಿವಂತರು ನಾವು. ಅವರೇ ಪೆದ್ರು. ಮಗ ನಡಿ, ಗೋಲಿ ಆಡದ.
ಲೋ ಪೆದ್ಗುಂಡ, ಹೋಗಪ್ಪ, ಹೋಗಿ ಪೆಟ್ಟು ಹೋಗ್ಬಿಟ್ಟು ದನ ಮೇಸ್ಕೊಬರೋಗು.
ಹೋಗೋ ಬಾಬಾ, ನಾನು ಹೋಯ್ಕಿಲ್ಲ. ನಾನು ಯಾವ ದನ ಮೇಯ್ಸಕ್ಕೆ ಹೋಗ್ಕಿಲ್ಲ, ಎಲ್ಲೂ ಹೋಯ್ಕಿಲ್ಲ.
ಯಾಕೆ, ಇನ್ನೆಲ್ಗೋದಿಯೇ?
ನಾನು ಬುಗ್ರಿ ಗೆಜ್ಗ ಗೋಲಿ ಆಡ್ಕೊಂಡು ಇಲ್ಲೇ ಇರ್ತೀನಿ ಅಪ್ಪನ ಜೊತೆ.
ಅಪ್ಪನ ಜೊತೆದೆ?
ಹ್ಞೂ, ಅಪ್ಪನೇ ಅಂದಿದ್ದು ದನ ಮೇಯ್ಸಕ್ಕೆ ಹೋಗ್ಬೇಡ, ನಮ್ಮ ಜೊತೆ ಗೋಲಿ ಆಡಕ್ ಬಾ ಅಂತ. ನಾನು ಯಾವಾಗಲೇ ಹೇಳ್ದೆ, ನೀನು ಸರಿ ಬಿಡು. ಇಲ್ಲ ಇಲ್ಲ, ನಾನು ಹೇಳಿಲ್ಲ ಕಲೆ, ನಾನು ಹೇಳಿಲ್ಲ, ಸುಳ್ಳು ಹೇಳ್ತಾವನೆ ಗುಂಡ.
ಹ್ಞೂ, ಹೇಳಿಲ್ಲ. ಅಪ್ಪ ಹೇಳ್ತು, ಆದ್ರೂ ಹೇಳಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ನೀನ್ ಅದ್ಗೆಟ್ ಹೋಗೋದಲ್ದಾನೆ ಮಕ್ಕಳನ್ನು ಯಾಕೆ ಅದ್ಗೆಡ್ಸ್ತಾ ಇದೀಯ ಅಂತ. ಓ, ಗೋಲಿ ಗೆಜ್ಗಾಕೊಂಡು ಆಡ್ಕೊಂಡು ಕುತ್ಕೊಂಡ್ರೆ ಹೊಟ್ಟೆ ಬಟ್ಟೆಗೆಲ್ಲ ಬಂದದ? ನಿಮ್ಗೇನು ಗೊತ್ತಾಗಕ್ಕಿಲ್ವ ನಿಮ್ಗೆ? ಎಳೆ ಎಳೆ ಮಗಿನಂಗೆ ಆಡ್ತೀರಲ್ಲ ನೀವು. ಸುಮ್ಮನೆ ಹೋಗಿ. ನೀವಾರು ಹೋಯ್ಕಿಲ್ಲ, ಒಯ್ದಾರು ಹೋಯ್ತದೆ ದನಗಿನ ಮೇಸಕ್ಕೆ. ಓಲಿ ಸುಮ್ಕಿರಿ ಅಂದ್ರೆ ಹೆಂಗಾಡ್ತೀರಿ ನೋಡಿ.
ಇಲ್ಲಕ್ಕ ಸುಮ್ಕಿರು, ಆಟ ಆಡಿದ್ರೇನು? ಆಟ ಆಡಿದ್ರೆ ತಪ್ಪ? ಗೋಲಿ ಆಡಿದ್ರೆ ಸುಮ್ ಕೂತ್ಕವ.
ಕೊಂಟೆ ಪಿಲಿ ಆಡಕ್ ಹೋಗ್ತೀನಿ ಕಣವ. ತರ್ಬುರ ಮಗಳು ಬಾರ್ಗಳಿ ಅನ್ನಂಗೆ ನಿಮ್ಗೆ ಏನು ಬಂದಿರೋದು ಕೇಳು ನಿಮಗೆ. ಅಯ್ಯೋ ಕಾಣೆ ಕಣಪ್ಪ ತೆಗಿದ್ದಿ, ನನಗೆ ಆಣೆ ಬಂದ್ಬಿಟ್ಟಿರೋದು. ಹಾಳಾದ ಮುಂದೆ ಮತ್ತೆ ತಂದು ನಾನು ಕಟ್ಬಿಟ್ಲು. ಕಟ್ಬಿಟ್ಟು ಪೆದ್ರ ಕುಟ ಅನ್ಬೋಸು ಅನ್ಕೊಂಡು ಅನ್ಬೋಸ್ತಾ ಕುಂತೀನಿ. ನನ್ನ ಗಂಡ ಪೆದ್ದಾದ್ರೆ ಹುಟ್ಟ ಮಕ್ಳು ಪೆದ್ರಾಗಿ ಹುಟ್ಟಿ ನಮ್ಮನ್ನ ಯಾಕೆ ಹಿಂಗೆ ಗೋಲ್ ತಿಂತಿದ್ದೀರೋ ಕಾಣೆಕ ತೋಗಪ್ಪ ತಗೆ. ನಿಮ್ಮ ಕುಟ ಎಲ್ಲ ಯಾ ಮುಂಡೆ ಬರ್ದಾಡಳು. ಹೇಳಿದ ಮಾತ್ಲೆ ಕೇಳಕ್ಕೆ ಒಂದು ಚೂರ್ನು ಇವರು. ಏ
ಅವ ಆಯ್ತು ಬುದವ ಬಿಡು, ಬೇಜಾರು ಮಾಡ್ಕೋಬೇಡ, ಹೋಯ್ತೀನಿ ಮೇಯಿಸ್ತೀನಿ. ಅಪ್ಪ ಬಾ, ವಾಲ್ತವೆ ಹೋಗಿ ಗೋಲಿ ಆಡಕ್ಕಾಯ್ತದೆ ದನ ಕಟ್ಟಾಕ್ಬಿಟ್ಟು. ಹ್ಞೂ ಮುಖದ್ನಲ್ಲ ಮಗ, ಅಲ್ಲೇ ಆಡಕ್ಕಾಯ್ತದ ನಡಿ. ಅವ ಒಂದು 25 ರೊಟ್ಟಿ ಹಾಕೊಡವ, ಅಲ್ಲೇ ಮೇಯಿಸ್ಕೊಂಡು ಅಲ್ಲೇ ಆಟ ಆಡ್ಕೊಂಡು ಬರ್ತೀವಿ.
ಅಯ್ಯೋ ಕರ್ಮವೇ, ಈಗ ಮೂರು ಮೂರು ಮುದ್ದೆ ಇಟ್ಟುಕೊಂಡಿದ್ದೀರಲ್ಲ.
ವಾಟರೆ ತುಂಬಲಿಲ್ಲ.
ಎಲ್ಲ ಹೊಟ್ಟೆಗೆ ದೈ ಸೇರ್ಕೊಬಿಟ್ಟಿರ್ಬೇಕು, ಅದಕ್ಕೆ ಹೊಟ್ಟೆ ಸಿತ್ತಲ್ಲ ನಿನಗೆ.
ಅವ ಎಲ್ಲವ, ನನ್ನ ಮದುವೆ ಮಾಡನೇ ಇಲ್ಲ ನೀನು.
ಹಾಂ, ಬುದ್ಧಿವಂತ ಅಲ್ವಪ್ಪ ನೀನು, ಅದಕ್ಕೆ ನಿನ್ಗೆ ಎಲ್ಲ ಎಣ್ಣೆ ಇಟ್ಕೊಂಡು ಕೂತವ್ರೆ. ಹೋಗೋ ತೊಡಗಲ್ಲ ಹೋಗು. ನಿಮ್ಮ ಕುಟೆಲ್ಲ ಯಾರು ಹೊಡೆದಾಡ್ಕೊಂಡು ಸಾಯಾರ ಅತ್ತಾಗೆ. ಅಲ್ಲ ಕಲಮ್ಗ, ನಿನ್ಗೆ ಗೊತ್ತಾಗಕ್ಕಿಲ್ವಲ್ಲ ನಿನಗೆ? ನೀನು ಹಿಂಗೆ ಆಡಿದ್ರೆ ಹಿಂಗೆ ಗೋಲಿ ಗೆಜ್ಜೆ ಆಡ್ಕೊಂಡು ನಿಮ್ಮ ಅಪ್ಪನಾಗ ನಿಂತ್ಕೊಂಡ್ರೆ ಯಾರಲ್ಲೇ ಹೇಳ್ಕೊಟ್ಟರು? ನಾವಾರೇ ಬಡವರಾಗಿದ್ದ ನಮ್ಮ ಮನೆನಾರೇ ತಿನ್ನಕ್ಕೆ ಇಟ್ಟಿದ್ದಿತ್ತಿಲ್ಲ ಅಂದ್ಬಿಟ್ಟು ಹೆಂಗ ಅನುಕೂಲ ಹಸ್ರು ಅಂದ್ಬಿಟ್ಟು ಮದುವೆ ಆದೆ ನಾನು, ಪೆದ್ದಾದ್ರೆ ಸಿಕ್ಕಿಲ್ಲ ಅಂದ್ಬಿಟ್ಟು. ಈಗ ಯಾರಪ್ಪ ಕೊಟ್ಟರು? ಯಾರು ಕೊಟ್ಟರು ಹೇಳು ನಿನಗೆ? ನೀನು ಕೊಟ್ಕೊಂಡು ಕೂತ್ಕೊಂಡಾರ, ಹಿಡ್ಕೊಂಡು ಕೂತಿದ್ದಾರೆ ಎಣ್ಣೆ. ನೀನು ಹಿಂಗೆ ಪೆದ್ ಪೆದ್ದಂಗೆ ಆಡಿದ್ರೆ.
ಯಾಕ್ಲತ್ತಿ ಸುಮ್ಕಿಲ್ಲ ಅಳ್ಬೇಡ.
ಹೋಗು ನೀನು, ನನಗೆ ಮದುವೆ ಮಾಡ್ತೀನಿ ಅಂದ್ಬಿಟ್ಟು ಆಸೆ ಹುಡ್ಸ್ಬಿಟ್ಟು ಮೋಸ ಮಾಡ್ತಿದ್ಯಾ? ಎಲ್ಲ ಆಡ್ಕೊತಾರೆ, ಪೆದ್ಗುಂಡ ಮದುವೆ ಹಾಕಿಲ್ಲ, ಪೆದ್ಗುಂಡ ಮದುವೆ ಹಾಕಿಲ್ಲ ಅಂದ್ಬಿಟ್ಟು. ನಂಗೆ ಎತ್ತಿ ಬೇಕು.
ಅಯ್ಯೋ ನಿನ್ನ ಬಾಲಿ ಮುನ್ನಾಕ ಸುಮ್ಕಿರು, ಅಳೋದೋ ನಗೋದೋ ಒಂದು ಗೊತ್ತಾಗಕ್ಕಿಲ್ಲ ತಗೆ. ಆಯ್ತು ಸುಮ್ಕಿಲ್ಲ. ಪಂಡಿತಪ್ಪನ ಕೈಲಿ ಹೇಳ್ ಕಳ್ಸಿನಿ, ಆ ಪಂಡಿತಪ್ಪ ತಿರುಗಿ ನೋಡಿದ, ಅವನು ಕಾಸಿಸ್ಕೊಂಡು ಹೋದ. ಅಯ್ಯೋ ಕರ್ಮ, ಕಾಸಿಸ್ಕೊಳ್ಳಕ್ ಮಾತ್ರ ಬರೋದ ನನ್ನ ಮಗ. ಅದೇನು ಹೆಣ್ಣು ನೋಡ್ತಾ ಇದ್ದಾನೋ ಇಲ್ವೋ ಅದು ಗೊತ್ತಿಲ್ಲ. ಅಯ್ಯೋ ಹೋಗ್ಬಿಟ್ಟು ಪಂಡಿತಪ್ಪ ಅಂತ ಕರ್ ಹೋಟ್ ಬರ್ತೀನಿ, ಇನ್ನು ಇವತ್ತೊಂದು ದಿವ್ಸ ನೋಡ್ತೀನಿ ಬಂದ್ಗಿಂದನೇ ಹೆಂಗೆ ಅಂದ್ಬಿಟ್ಟು. ಸುಮ್ಕಿರು, ಮದುವೆ ಮಾಡ್ತೀನಿ ನಾನು ಹೇಳ್ದಂಗೆ ಕೇಳಿದ್ರೆ ಮದುವೆ ಮಾಡ್ತೀನಿ ನಿನಗೆ. ನೀನು ನಿಮ್ಮ ಅಪ್ಪನ ಕೊಟ್ಟು ಸೇರ್ಕೊಂಡು ಸೇರ್ಕೊಂಡು ಆಟ ಆಡ್ಕೊಂಡು ಗೋಲಿ ಗೆಜ್ಜಗ ಬುಗುರಿ ಅಂತ ನಿಂತ್ಕೊಂಡ್ರೆ ನೀನು ಹೆಣ್ಣು ಕೊಟ್ಟಾರಲ್ಲ ಹೊಸಿಯ ಗಂಡ್ಸ್ನಂಗೆ ದನ ಹಸ ಮೇಯ್ಸ್ಕೊಂಡು ನೆಮ್ಮದಿಗಿದ್ರೆ ಚೆನ್ನಾಗಿ ಮೇಯಿಸ್ತಾನೆ, ಚೆನ್ನಾಗಿ ಆಗಿರ್ತಾನೆ ಅಂತ ಅಂತಾರೆ. ಚೆನ್ನಾಗಿ ನನ್ನ ಮಗಳು ಸಾಕತ್ತಾರೆ ಅಂದ್ಬಿಟ್ಟು ಹೆಣ್ಣು ಕೊಡ್ತಾರೆ. ನೀನು ಹಿಂಗಾಡಿದ್ರೆ ಯಾರು ಕೊಟ್ಟರು? ಹೆಂಗಾರು ಮಾಡ್ಕೋಗಪ್ಪ, ನಮ್ಗೆ ಏನತ್ತಾಗೆ. ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ ಮಗ ನೀವು.
ಆಯ್ತು, ದನ ಮೇಯ್ಸಕ್ಕೆ ಹೋಯ್ತೀನಿ ಬಿಡು, ಅಲ್ಲೇ ಗೋಲಿ ಆಡ್ತೀವಿ ಬಿಡು, ಅಲ್ಲೇ ಗೋಲಿ ಆಡ್ತೀವಿ ಬಿಡು. ಅದ್ಯಾಕೆ ಬೋದಿ ಮಗಿಗೆ ಬೈಬೇಡ.
ಬೇಕಾಗಿರೋದು ಅವನಿಗೆಲ್ಲ ನಿಮಗೆ ಬೈಬೇಕು. ನೀವು ಯಾಕೆ ಹಿಂಗೆ ಅದ್ಗೆಡ್ಸಿರಿ ಮಕ್ಕಳೆಲ್ಲನೂ? ಏನು ಸಣ್ಣ ಎಣ್ಣ ಇವಳು, ಸಣ್ಣ ಎಣ್ಣ ಹೇಳು. ಓ ಎಷ್ಟು ಜನಗಳು ನಗ್ತಾರೆ ಗೊತ್ತಾ? ಏನಿದ್ರೇನು, ಯಾವ ಬದುಕಟ್ಟಿದ್ರೇನು, ಒಳ್ಳೆ ಪೆದ್ಮುಂಡ ಇವ್ರು ಸವಸಗಳು ಅನ್ಕೊಂಡು ಹೆಂಗೆ ಹೆಂಗೆ ಮಾತಾಡ್ತಾರೆ ಗೊತ್ತಾ? ಮಗಳಿಗೆ ವಯಸ್ಸು ಬಂದವಳೆ, ಅವಳು ಮದುವೆ ಮಾಡಬೇಡ್ದ? ಕರ್ಕೊಂಡು ಕರ್ಕೊಂಡು ಗೋಲಿ ಗೆಜ್ಗಾಡಕ್ಕೆ ಕರ್ಕೊ ಹೋಯ್ತಿಯಲ್ಲ ಮಗಿನ, ಮಕ್ಕಳನ್ನ ಕರ್ಕೊಂಡು ನೀನೇ ಗೋಲಿ ಗೆಜ್ಗಾಡ್ಸದ ಜವಾಬ್ದಾರಿ ಬೇಡವಾ ನಿನಗೆ? ಯಾವಾಗ ಜವಾಬ್ದಾರಿ ಬರೋದು ನಿನಗೆ?
ಆ ಗೋಲಿ ಆಟ ಆಡಿದ್ರೆ ಜವಾಬ್ದಾರಿ ಇಲ್ಲ ಅಂತವ, ಹಂಗಾರೆ ಇನ್ಯಾವ ಆಟ ಆಡ್ಬೇಕು ಹೇಳಿ?
ಅಯ್ಯೋ ನನ್ನ ಹಣೆ ಬರ್ವೆ, ಎಷ್ಟು ಮಾತಾಡಿದ್ರು ಅಷ್ಟೇ, ಯಾವ್ದಕ್ಕೂ ಉಪಯೋಗ ಇಲ್ಲ ಬಿಡು. ನನ್ನ ಹಣೆ ಬರ್ವೆ ಸರಿ ಇಲ್ಲ, ಇನ್ನೇನು ಮಾಡೋಕ್ಕದದು.
ಬರೀ ಯಾವಾಗಲೂ ಗಂಡಕ ಮಂಡಕ ಗೊಂಡಕ ಮಂಡಕ ಅಂತ ಏನೇನೋ ಮಾತಾಡ್ತೀರಿ, ನನ್ಗೆ ಅರ್ಥವೇ ಹಾಕಿಲ್ಲ ನೀವು ಮಾತಾಡೋದು.
ನಿಮಗೆಲ್ಲ ಅರ್ಥ ಆದದು. ಒಂದು 25 ರೊಟ್ಟಿ ಹಾಕೊಡ್ತೀನಿ, ತಗೊಂಡೋಗ್ಬಿಟ್ಟು ತಿನ್ನೋಗಿ ಅಂತ ಕೂತ್ಕೊಂಡು.
ಅವ ಮತ್ತೆ ರೊಟ್ಟಿ ಮೇಲೆ ಒಂದು ಚೌರಿಗೆ ಹತ್ರ ಬೆಣ್ಣೆನೂ ಹಾಕೊಡವ.
ಹ್ಞೂ ಬೆಣ್ಣೆಯ ಚೌಳಿಗತ್ರಕ್ಕೆ. ಹ್ಞೂ ಸರಿ ಕಣಪ್ಪ.
ನೇ ದೊಡವ, ಚೆನ್ನಾಗಿದ್ಯಾ?
ಹಾಂ ಇಲ್ಲೇ ಬಿಸಾಯ್ತೇವ್, ನೀ ಏನು ಹೊಸ್ದಾಗಿ ಬಂದಂಗೆ ಕೇಳ್ತಿದ್ಯಲ್ಲ, ಚೆನ್ನಾಗಿವ್ನಿ.
ಚೆನ್ನಾಗಿರ್ತೀಯ ಬಿಡು, ಪುಕ್ಸಟೆ ಊಟ ಇನ್ನೇನು ಉಣ್ಕತೀಯ ಪುಕ್ಸಟೆಯ ಚೆನ್ನಾಗಿ ಚೆನ್ನಾಗಿರಕ್ಕಿಲ್ವಾ ನೀನು?
ನೋಡ್ನೆ ಪೆದ್ ನನ್ನ ಮಗನ್ನೇವನು ನೋಡಿ ಹಂಗಂತವನೆ, ಎಲ್ಲಾನು ಉಣ್ಕತಿ ಉಣ್ಕತಿ ಅಂತ ಕಿತ್ತೋದ್ ನನ್ನ ಮಗನೇ. ಏನು ನೀವು ಸಂಪಾದನೆ ಮಾಡಿದಿರಲ್ಲ ನಿಮ್ಮ ಅಪ್ಪ ನೀನು ನಿನ್ನ ತಂಗಿ ಅಲ್ಲವೇ? ನನ್ನ ತಂಗಿ ಸಂಪಾದನೆ ಮಾಡಿರೋ ಆಸ್ತಿ ಇಲ್ಲ, ನಾನು ಹೆಂಗಾರ ಉಣ್ತೀನಿ ಕಲ, ನೀನೇ ಒಂದ ಕೇಳಕ್ಕೆ ಹಂಗೆ ಎಲ್ಲ ಮಾತಾಡ್ಬಾರ್ದು ಪೆದ್ಗುಂಡ, ನಿಂಗೆ ಗೊತ್ತಾಗಕ್ಕಿಲ್ವಾ? ಏ ಅದೇನು ಎರ್ತಿ, ಅದು ಹೆಂಗೆ ಬಾಣ್ಸಿ, ಅದು ಹೆಂಗಿದ್ದೀವಿ ಎರ್ತಿ ಕುಟ್ಟೆ ನಾನು ಕಾಣೆ.
<laughs> ಹೋಗವ, ನಂಗೆ ನಾಚಿಕೆ ಆಯ್ತದೆ.
ಅಯ್ಯೋ ಅಯ್ಯೋ ನಾಚಿಕೆ ನೋಡ್ನೆ ನೋಡು ನಿನ್ನ ಮಗ ಯಾವ ಮಟ್ಟಕ್ಕೆ ನಾಚ್ಕೊತಾ ಇದ್ದಾನು ಅಂತ. ಹ್ಞೂ ಈ ಇದನ್ನ ಕಟ್ಕೊಂಡು ವನವಾಸ ತಕ್ಕೆ ಅದೆಲ್ಲಿ ಕಾಯ್ಕೊಂಡು ಕೂತಿದ್ದಾಳ ಪುಣ್ಯಾತ್ಕಿತ್ತಿ, ಅವಳ ಗತಿ ಅದೋ ಗತಿ. ಸುಮ್ಮನಿರ್ನ್ಯಾಕ ಏ ನೀನೊಳ್ಳೆ ನನ್ನ ಮಗನಿಗೆ ಏನೇ ಕಮ್ಮಿ ಆಗಿದ್ದಕ್ಕ ಒಂಚೂರು ಪೆದ್ದ ಅನ್ನೋದು ಬಿಟ್ರೆ ಇನ್ನೇನಿದ್ದದ್ದು? ಒಂಚೂರು ಪೆದ್ದ ಯಾಕವ, ಜಾಸ್ತಿನೇ ಪೆದ್ದಕ್ಕ ಸುಮ್ಕಿನ್ನೆ.
ಬಾ ಮತ್ತೆ ಒಬ್ಬ ರೊಟ್ಟಿ ಹಾಕಗಂಟ ಒಂದು ಗೋಲಿ ಆಡ್ಕೊಬಿಡದ.
ಆ ಬೇಡ ಗೋಲಿ ಬೇಡ, ಕುಂಟಪಿಲಿ ಆಡದ.
ಇಲ್ಲ, ಗೋಲಿನೇ ಆಡ್ಬೇಕು.
ಇಲ್ಲ ಕುಂಟಪಿಲಿ ಆಡ್ಬೇಕು.
ನಾನೇ ಹೇಳ್ತೀನಿ ಸುಮ್ಕಿರು, ಒಳಕ್ಕೆ ಪವಳಕ್ಕೆ ಹಾಕ್ತೀನಿ, ಯಾವ್ದು ಬರ್ತದೆ ಅವರು ಆಯ್ತಾ?
ಆ ನಿನ್ನ ಸೇರ್ಸ್ಕೊಳಕಬೇಕು, ನಿನ್ನ ಸೇರ್ಸ್ಕೊಳಕಬೇಕು.
ಅವಳಕ್ಕಿ ಪವಳಕ್ಕಿ ಕಾಂಚನ ಮೀಣ ಮೀಣ ಡಾಮ್ ದುಶ್.
ಕೊಯ್ ಕೊಟಾಕ್, ನಾನೇ ಗೆದ್ದೆ, ನಾನೇ ಗೆದ್ದೆ. ನಡ್ರಿ ನಡ್ರಿ, ಗೋಲಿ ಆಡೋದೀಗ.
ಮಗ, ಎಂತೆ ಗೋಲಿ ಆಡಕ್ ಹೋದೆ ನೀನು? ಎಂತೆ ಗೋಲಿ ಆಡಕ್ ಹೋಗ್ಬೇಡ, ಹೋಗು ಅಲ್ತಕ್ಕೆ ಅಂತ ಹೇಳಿ ನೀವ. ಇಲ್ಲ ನಿನ್ ಮದುವೆ ಮಾಡಕ್ಕೆ ಏನಿಲ್ಲ ನಾನು.
ಒಯ್ತೀನಿ, ಮೇಸಕ್ಕೆ ಒಯ್ತೀನಿ ಕಣವ. 25 ರೊಟ್ಟಿ ಹಾಕ ಗಂಟೆ ಆಡ್ತೀನಿ.
ಹಾಂ, ಸರಿ ಕಣಪ್ಪ. ಅಯ್ಯೋ ಅಕ್ಕ, ನೋಡಿ ನನ್ನ ಹಣೆ ಬರ್ವ. ಅಯ್ಯೋ ಥು, ಆಳ್ಗರಿ ಮುಂಡೆ ನಾನು ಯಾಕಾರು ಮಕ್ಕಳು ಮಾಡ್ಕೊಂಡು ಅನಿಸ್ತೆ ಕಣಕ್ಕ. ಹೋಗತ್ತಾಗೆ ಯಾರಕ್ಕ ಹೊಡ್ದಾಡೋ ನನಗೆ ಮನೇಲಿ ಧೈರ್ಯ ಕೊಡೋರು ಇಲ್ಲ ಕಣಕ್ಕ ನನಗೆ. ಅದಕ್ಕೆ ನೀನು ಕರ್ಕ ಬಂದು ಇಸ್ಕೊಂಡಿದ್ದು ಒಂಚೂರು ಧೈರ್ಯನಾರು ಕೊಡ್ತೀಯ ಅಂದ್ಬಿಟ್ಟು ನೋಡಿಲಿ ಅಂಗಾಡ ಒಳ್ಳೆ ಪೆದ್ ಪೆದ್ ಮುಂಡೆವ್ರಂಗೆ ನನ್ನ ಹೊಟ್ಟೆ ಉರಿಸ್ತವೆ, ತಲೆ ಎಲ್ಲ ನೋಯ್ತದೆ ಕಣಕ್ಕ ನನಗೆ. ಅಯ್ಯೋ ಭಗವಂತ, ಸುಮ್ನಿರ್ ಮಗ, ಆಯ್ತು ಸುಮ್ಕಿರು. ಇನ್ನೇನು ಮಾಡ್ಯವ, ಹಣೆ ಬರ್ಕೊಣೆ ಯಾರು, ಸುಮ್ನಿರು, ಯೋಚನೆ ಮಾಡ್ಬೇಡ, ಸುಮ್ನಿರವ. ಆ ಭಗವಂತ ಮಾಡ್ದಂಗೆ ಆಯ್ತದೆ. ಆ ಭಗವಂತ ಯಾವಾಗ ದಾರಿ ತೋರ್ತಾನೋ ಆಗೆಲ್ಲ ಒಳ್ಳೇದಾಯ್ತದೆ. ಸುಮ್ಕಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಬೋರೋಳೆ ಅಂತೇಳಿ ಬಂದಳು, ಏನು ಮಾಡಿ ಮದುವೆ ಮಾಡಿದ್ರು ವಿಧಿ ಇಲ್ಲ. ಇವತ್ತು ಅವಳು ಬೋರೋಳೆ ನಮ್ಮನೆ ಕಾವಲು. ನಾನು ಎಷ್ಟು ಇಸ್ಕೊಂಟಂತ ಇದ್ದಾನೋ ಇವ್ರನ್ನ ಕಾಯ್ಕೊಂಡು ಕೂತ್ಕೊಳಕ್ಕದ. ಮೂರು ಮಕ್ಕಳು ಸಾಕ್ತಂಗೆ ಸಾಕ್ಬೇಕು. ನನಗೆ ಹೆಂಗನ್ಸದು ಹೇಳು ಮತ್ತೆ. ಈಗಲೂ ನನ್ನ ಗಂಡ ಗೋಲಿ ಗೆಜ್ಗ ಅನ್ಕೊಂಡು ಆಡ್ಕೊಂಡು ಹಿಂಗೆ ಆಡ್ತಾ ಕೂತ್ಕೊತಾನೆ. ಹೆಂಗೆ ಮಾಡ್ಬೇಕಕ್ಕ? ಆಯ್ತು ಸುಮ್ಕಿನೆ, ಎಲ್ಲ ನೀ ಯೋಚನೆ ಮಾಡಿ ಮಾಡಿ ಮುನ್ಸ್ ಕೆಡ್ಸ್ಕೊಬೇಡ ನೀನು, ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಏನು ಸರಿ ಅದದು ಏನು ಹಾಳ್ಗರಿಯ ಪಂಡಿತನೂ ಬಂದಿಲ್ವಲ್ಲಕ್ಕ. ಅವನಾರು ಬಂದಿದ್ರೆ ಏನಾರು ಮಾಡ್ಬೋದಾಗಿತ್ತು. ಏನು ಹೋಗಿದ್ನೋ ಹೆಣ್ಣು ನೋಡಕ್ಕೆ ಏನೋ ಎಂತ ಒಂದು ಗೊತ್ತಾಯ್ತಲ್ಲಕ್ಕ. ಹೋಗತ್ತಾಗೆ ಕಾಸು ಮಾತ್ರ ಊರು ಮುಂದಾಗಿ ಇಸ್ಕೊಬಿಡ್ತಾನೆ. ಏನು ಇಸ್ಕೊಂಡು ಹಿಂಗೆ ಹೆಣ್ಣು ತೋರಿಸಿಲ್ಲ ಏನು ಇಲ್ವಲ್ಲ ಹಿಂಗೆ ಹುಡುಕ್ಬೇಡ್ದ ಮಗ. ಸುತ್ತಮುತ್ತ ಹತ್ತು ಊರಿಗೂ ಗೊತ್ತು ಇವನು ಪೆದ್ಗುಂಡ ಅಂತೇನು ಅಂತ. ಭಾಳ ದೂರಕ್ಕೆ ಹೋಗವನೇಕ ಸುಮ್ಕಿರು. ಅವ್ನ ಮನೆ ತಕ ಹೋಗಿದ್ದೆ ನೆನ್ನೆ ದಿವಸ. ನಮ್ಮ ಮನೆಯವ್ರು ಆಲೆ ಹೋಗಿ ವಾರ ಆಗದೆ ಅಂತ ಅವ್ನು ಇರ್ತಿ ಹಂಗೆ ಅಂತಿದ್ಲು ಪಂಡಿತ್ ನಿರ್ತಿ. ಅದಕ್ಕೆ ಗೊತ್ತಾಯ್ತು ನನಗೆ ಹೆಣ್ಣು ನೋಡಕ್ಕೆ ಹೋಗವನೆ ಅಂತ ಕತೆ. ಸುಮ್ಕಿರು, ಕಾಸು ಇಸ್ಕೊಂಡಿಲ್ವಾ, ಅವ್ನು ಮೋಸ ಮಾಡಕ್ಕಿಲ್ಲಕ್ಕ ಸುಮ್ಕಿರ್ನೆ, ಎಲ್ಲಾರು ಪಾತೆ ಮಾಡ್ಕೊಬಂದು ಕೊಡ್ತಾನೆ. ಸರಿ ಕನಕ, ಹೆಂಗೋ ದೇವ್ರ ದಯದಿಂದ ಹಂಗೊಂದು ಮದುವೆ ಅಂತ ಆಗ್ಬಿಟ್ಟು ಇವಳು ಒಂದು ಗಂಡು ಸಿಕ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಣಕ. ಆಮೇಲೆ ಬೇಕಾದ್ರೆ ಸತ್ರು ಸಾಯ್ತೀನಿ. ಈ ವೆಹಿಕಲ್ಗಳು ನೋಡೋದು ನನಗೆ ಹೊಟ್ಟೆ ಉರಿತದೆ. ಇನ್ನು ನಾನು ಸತ್ತೋರ್ ತಾನೇ ಅವನ ಅಪ್ಪ ಅದನ್ನು ಜವಾಬ್ದಾರಿ ತಗೊಂಡು ಈ ವೆಹಿಕಲ್ ಮದುವೆ ಮಾಡ್ದಂಗೆ ಆಯ್ತಕ್ಕ. ಅವನಿಗೆ ಒಂಚೂರು ಜವಾಬ್ದಾರಿ ಇಲ್ವಲ್ಲ, ಅವ್ನು ನಿಜಕ್ಕೂ ಮದುವೆ ಮುಂಜಿ ಮಾಡ್ದಂಗೆ ಆಯ್ತಾ. ನನ್ನ ಮಕ್ಕಳನ್ನ ದಿಕ್ಕೆಡ್ಸ್ಬಿಡ್ತಾರೆ ಕನಕ, ದಿಕ್ಕೆಡ್ಸ್ಬಿಡ್ತಾರೆ. ನಾನು ಬಾಯ್ ಮಾಡ್ಕೊಂಡು ಈ ಊರೊಳಗೆ ಹೆಂಗೋ ಬಾಣೆ ಮಾಡ್ಕೊ ಹೋಯ್ತಿರೋದು. ಇಲ್ಲ ಅಂದಿದ್ರೆ ಅಯ್ಯೋ ಆ ಕಷ್ಟ ಭಗವಂತನಿಗೆ ಗೊತ್ತು. ನನ್ನ ಹೆಂಗೆಲ್ಲ ಕೆಟ್ಟ ಕೆಟ್ಟಾಗೆಲ್ಲ ನೋಡಿದ್ರು. ಗಂಡ ಪೆದ್ದ ಇವ್ನು ಇವಳಿಗೆ ಏನು ಹಂಗೆ ಹಿಂಗೆ ಅನ್ಕೊಂಡು ಭಾಳ ಪೋಲಿ ಮುಂಡೆ ಮಕ್ಕಳೆಲ್ಲ ಎಷ್ಟೆಷ್ಟೆಲ್ಲ ನನ್ನ ಹೊಟ್ಟೆ ಉರ್ಸವ್ರೆ. ಅವಕ್ಕೆಲ್ಲ ಜಯಿಸ್ಕೊ ಬಂದೆ. ಜಯಿಸ್ಕೊ ಬಂದ್ರು ನನ್ನ ಅದಕ್ಕೆ ನಂಗೆ ಹೆದರಿಕೆ ಕನಕ. ನನಗೆ ಏನಾರು ಹೆಚ್ಚು ಕಮ್ಮಿ ಆಗಿ ಸತ್ತದ್ರಿ ಮನೆಗೆ ದಿಕ್ಕೇ ಇಲ್ದಂಗೆ ಆಗೋಯ್ತದಲ್ಲಕ್ಕ. ಇಷ್ಟೊಂದು ಕಷ್ಟಪಟ್ಟು ಎಲ್ಲನೂ ಸಂಪಾದನೆ ಮಾಡಿದೆ, ಎಲ್ಲನೂ ಮಾಡಿದ್ರು ಇವತ್ತು ನೆಮ್ಮದಿನೇ ಇಲ್ಲ ಕನಕ ನನಗೆ. ಹೋಗತ್ತಾಗೆ ಅದು ಯಾವಾಗ ಭಗವಂತ ನೆಮ್ಮದಿ ಕೊಟ್ಟನೋ ಕಾಣಕಂತ ಹೋಗಿ ನನಗೆ. ತಲೆಗೆಡ್ಸ್ಕೊಬೇಡ ಸುಮ್ಕಿರವ, ಎಲ್ಲ ಒಳ್ಳೇದಾಯ್ತದೆ. ಆ ದೇವರು ಒಳ್ಳೇದು ಮಾಡ್ತಾನೆ ಸುಮ್ಕಿನೇ. ನೀನು ಯಾರ್ಗನೇ ಮೋಸ ಮಾಡಿದೀಯೇ? ಏನೋ ದುಡ್ಡು ಕೊಡ್ತಿದೆ, ಬಡ್ಡಿ ಇಸ್ಕೊತಿದೆ ಅಷ್ಟೇ. ಆ ಸಮಯಕ್ಕೆ ಆಯ್ತಿತ್ತಿಲ್ಲ ನೀನು. ಸುಮ್ ಕುತ್ಕೋ, ತಲೆಗೆಡ್ಸ್ಕೊಬೇಡ, ಭಗವಂತ ಒಳ್ಳೇದು ಮಾಡ್ತಾನೆ. ಯತ್ನೆ ಮಾಡ್ಬೇಡ ಕಣ್ಮಗ. ಅಯ್ಯೋ ಯತ್ನೆ ಮಾಡಿ ಮಾಡಿ ನಿನ್ಗೇನಾರು ಆಗ್ಬಿಟ್ರೆ ಅವ್ರಿಗೆ ಯಾರನ್ನೇ ದಿಕ್ಕು. ಸುಮ್ಮನಿರ್ನೆ ಮಗ. ಅಯ್ಯೋ ಸರಿ ಕನಕ, ಆ ಭಗವಂತನ ದಯೆಯಿಂದ ಎಲ್ಲಾರೇ ಒಂದು ಒಳ್ಳೆ ಹೆಣ್ಣು ಸಿಕ್ಬಿಟ್ರೆ ಸಾಕು ಕನಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.